ಕೊಪ್ಪಳದ ಭಾಗ್ಯನಗರದ ಅಡವಿ ಆಂಜನೇಯ ದೇವಸ್ಥಾನದ ಹತ್ತಿರ Kalpavriksha Education and Rural Development Trust Alavandi Koppal ಸಂಸ್ಥೆಯ ಅಡಿಯಲ್ಲಿ ಪ್ರಶಾಂತ ಡಂಗೂರುಮಠ್ ಅವರ ನೇತೃತ್ವದಲ್ಲಿ ತನ್ವಿ ಪಬ್ಲಿಕ್ ಸ್ಕೂಲ್ ಆರಂಭಗೊಂಡು, ಶಾಲೆಯು ಸುಸಜ್ಜಿತ ಕಟ್ಟಡ, ನುರಿತ ಅನುಭವಿ ಶಿಕ್ಷಕರ ಬಳಗವನ್ನು ಹೊಂದಿದ್ದು, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಧ್ಯೇಯವನ್ನು ಹೊಂದಿದ್ದು, ಪ್ಲೇ ಹೋಮ್, ನರ್ಸರಿ, ಎಲ್ಕೆಜಿ, ಯುಕೆಜಿಯ ತರಗತಿಗಳನ್ನು ಮೊದಲ ಹಂತದಲ್ಲಿ ಪ್ರಾರಂಭಿಸಿದೆ. ಮಕ್ಕಳಿಗೆ ಪಠ್ಯದ ಜೊತೆಗೆ ಕಲಿಕಾ ಸಾಮಗ್ರಿಗಳನ್ನು ನೀಡಿ ಅವರಲ್ಲಿರುವ ಕೌಶಲ್ಯಗಳನ್ನು ಹೊರಹಾಕಲು ವೇದಿಕೆಯನ್ನು ಕಲ್ಪಿಸುತ್ತದೆ ತನ್ವಿ ಪಬ್ಲಿಕ್ ಸ್ಕೂಲ್. ಆಂಗ್ಲ ಮಾಧ್ಯಮದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲಾಗುತ್ತಿದ್ದು, ಡಿಜಿಟಲ್ ಸ್ಮಾರ್ಟ್ ಕ್ಲಾಸ್ಗಳ ಮೂಲಕ ಪರಿಣಾಮಕಾರಿ ಬೋಧನೆ ಮಾಡಲು ಮುಂದಾಗಿದೆ ಈ ಸಂಸ್ಥೆ. ಮಕ್ಕಳ ವಿಶೇಷ ವೈಯಕ್ತಿಕ ಕಾಳಜಿ, ಸಿಸಿ ಕ್ಯಾಮೆರಾಗಳಂತಹ ಸುರಕ್ಷತಾ ಕ್ರಮಗಳೊಂದಿಗೆ ವಿಶೇಷ ಚಟುವಟಿಕೆಗಳ ಮೂಲಕ ಮಕ್ಕಳ ಆರೋಗ್ಯಕರ ಶಿಕ್ಷಣ ನೀಡುವ ಭರವಸೆ ನೀಡುತ್ತಿದೆ ಈ ಸಂಸ್ಥೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಭಿನ್ನ ವಿಶೇಷ ಶೈಕ್ಷಣಿಕ ಕ್ರಾಂತಿ ಮಾಡುವ ಆಶಯ ವ್ಯಕ್ತಪಡಿಸಿದ್ದಾರೆ ಸಂಸ್ಥಾಪಕರಾದ ಪ್ರಶಾಂತ್ ಡಂಗೂರ್ಮಠ. ವಾರ್ಷಿಕೋತ್ಸವ ಸಮಾರಂಭವಿದ್ದು, ತಾವೆಲ್ಲರೂ ಬಂದು ಶುಭ ಹಾರೈಸಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರತಿಕಾ ಡಂಗೂರ್ಮಠ ಅಂತ. ನಾನು ಇಲ್ಲಿ ಮತ್ತು ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮದು ತನ್ವಿ ಪಬ್ಲಿಕ್ ಸ್ಕೂಲಲ್ಲಿ ಎರಡು ವರ್ಷದಿಂದ ಆರು ವರ್ಷದ ಮಕ್ಕಳವರೆಗೂ ಬರ್ತಾ ಇದ್ದಾರೆ. ಇಲ್ಲಿ ತುಂಬ ಆ್ಯಕ್ಟಿವಿಟಿ ಮುಖಾಂತರ ನಾವು ಮಕ್ಕಳಿಗೆ ಬೋಧನೆ ಮಾಡ್ತಾ ಇದ್ದೀವಿ. ಇಲ್ಲಿ ಪ ಪಾಲಕರ ಮತ್ತು ಪೋಷಕರ ಪ್ರೋತ್ಸಾಹ ತುಂಬ ಇದೆ. ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಕ್ರೀಡಾ ಲ್ಯಾಬನ್ನು ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಮಕ್ಕಳಿಗೆ ಇಲ್ಲಿ ಕ್ರೀಡಾದಿಂದ ತುಂಬ ಉತ್ತಮವಾದ ಶಿಕ್ಷಣ ದೊರೀತಾ ಇದೆ ಮತ್ತು ಮಕ್ಕಳ ಬ್ರೈನ್ ಕೂಡ ತುಂಬ ಡೆವಲಪ್ಮೆಂಟ್ ಆಗ್ತಾ ಇದೆ. ಇದೇ ಒಂಬತ್ತನೇ ತಾರೀಕು ನಮ್ಮ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ನಿಮ್ಮ ಕುಟುಂಬ ಸಮೇತವಾಗಿ ಬಂದು ನಮ್ಮ ಶಾಲೆಗೆ ಆಗಮಿಸಿ ನಮ್ಮ ಶಾಲಾ ಕಾರ್ಯಕ್ರಮವನ್ನು ನೋಡಿ ಶುಭ ಹಾರೈಸಬೇಕಾಗಿ ವಿನಂತಿ. ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಶೈಕ್ಷಣಿಕ ವರ್ಷಕ್ಕೆ ಅಡ್ಮಿಷನ್ಗಳು ಪ್ರಾರಂಭವಾಗಿದೆ. Home, nursery, L K G, U K G, first standard ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ ಕೂಡ ಆರಂಭವಾಗುತ್ತಿದ್ದು, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಆಗಿದ್ದು ಮಕ್ಕಳನ್ನು ನಮ್ಮ ನಮ್ಮ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ಬೇಕಾಗಿ ವಿನಂತಿ. ನಮ್ಮ ಶಾಲೆಯ ವಿಳಾಸ ಭಾಗ್ಯನಗರ, ಅಡವಿ ಆಂಜನೇಯ ಗುಡಿ ಹತ್ರ. ಒಂದ್ಸಾರಿ ಭೇಟಿ ಮಾಡಿ ಅಡ್ಮಿಷನ್ ಮಾಡಿಸ್ಬೇಕಾಗಿ ವಿನಂತಿ. ಮತ್ತೊಮ್ಮೆ ನಮ್ಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಮತ್ತು ಸುಸ್ವಾಗತ.
ನನ್ನ ಹೆಸರು ನಿವೇದಿತಾ. ನಾನು ಈ ತನ್ವಿ ಪಬ್ಲಿಕ್ ಸ್ಕೂಲ್ ಭಾಗ್ಯನಗರ್ ಇಲ್ಲಿ L K G class teacher ಆಗಿ ವರ್ಕ್ ಮಾಡ್ತಿದ್ದೇನೆ. ಇಲ್ಲಿ ನಮ್ಮ ಶಾಲೆಯಲ್ಲಿ ನ್ಯೂ ಕಪ್ ಅಂದ್ರೆ ಜಾಬ್ ಹೋಲ್ಡರ್ಸ್ ಮಕ್ಕಳಿಗೆ ಬಹಳ ಅನುಕೂಲ ಐತಿ ಇಲ್ಲಿ ಇಲ್ಲಿ ಸ್ಕೂಲಿಂದ ಮಕ್ಕಳ ಸ್ಕೂಲಿಗೆ ಹಾಕೋದ್ರಿಂದ. ಮತ್ತೆ ನಾವು ಪಠ್ಯೇತರ ಮತ್ತು ಪಠ್ಯ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಮೂಲಕ ನಾವು ಕಲಿಕೆಯನ್ನು ಪ್ರಾರಂಭಿಸ್ತೀವಿ. ನಮ್ಮ ಶಾಲೆಯಲ್ಲಿ ಕ್ರೀಡಾ ಲ್ಯಾಬ್ ಅನ್ನ ಒಂದು ಹೊಸ ಚಟುವಟಿಕೆಯ ಮೂಲಕ ಮಕ್ಕಳ ಪ್ರಗತಿಗಾಗಿ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಅಡ್ಮಿಷನ್ ಮಾಡಿಸೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಆ, ಎಲ್ಲಾ ಮಕ್ಕಳು ಸ- ಚಿಕ್ಕ ಚಿಕ್ಕ ಮಕ್ಕಳನ್ನ ನಾವು ನಮ್ಮ ಸ್ವಂತ ಮಕ್ಕಳನ್ನಾಗಿ ನೋಡ್ಕೊತೀವಿ. ಮತ್ತೆ ಅವರಿಗೆ ಊಟ ಮಾಡಕ್ಕೂ ಬರಲ್ಲ. ಇಲ್ಲಿ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ನಾವೇ ಟೀಚರ್ಸ್ ಊಟ ಮಾಡಿಸ್ತೀವಿ. ಮತ್ತೆ ನಾವು ಟೀಚರ್ಸ್ ಎಲ್ಲ ಮ- ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಮ್ಮಲ್ಲಿ ಡಿಜಿಟಲ್ ತಂತ್ರಜ್ಞಾನ ಕೂಡ ಇದೆ. ಅಂಡ್ then ನಾವು ಪಠ್ಯಕ್ರಮದಿಂದ ನಾವು A V audio visual aids ಕೂಡ ನಾವು ತೋರಿಸ್ತಿದೀವಿ. ನಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ಎಲ್ಲರಿಗೂ ಆದರದ ಸ್ವಾಗತ.
ಸರ್ ನಮಸ್ಕಾರ. ನಾ ತನ್ವಿ, ನನ್ನ ಮಗ ತನ್ವಿ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಾ ಇದ್ದಾನೆ. ಖುಷಿ ಅನಿಸುತ್ತೆ ಸ್ಕೂಲ್ ಬಗ್ಗೆ. ಅವ್ನಿಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಎಲ್ಲ ಹೇಳ್ಕೊಡ್ತಾರೆ. ಸ್ವಚ್ಛತೆ ಬಗ್ಗೆ ಆಗಲಿ, ಆಟದ ಬಗ್ಗೆ ಆಗಲಿ ಎಲ್ಲ ಹೇಳ್ಕೊಡ್ತಾರೆ. ಇಂದ ಇದರಿಂದ ತುಂಬ ಮುಂದೆ ಎಫೆಕ್ಟ್ ಆಗುತ್ತೆ ಅವ್ರ ಬ್ರೈನ್ ಮೇಲೆ. ಏನಾದರೂ ಹೋಮ್ವರ್ಕ್ ಮಾಡಿಸುವಾಗ ಅವನೇ ಮಾಡ್ತಾನೆ, ತನ್ನ ಸ್ವತಃ ತಾನೇ ಮಾಡ್ತಿರ್ತಾನೆ. ಅವನು ಮಾಡಿಸೋದಿಲ್ಲ, ನಾನೇ ಮಾಡ್ತೀನಿ ಮಮ್ಮಿ, ನನಗೆ ಹೇಳ್ಕೊಟ್ಟಿದ್ದಾರೆ ಮಿಸ್ಸು, ನಾನು ಬರಿತೀನಿ ಅಂತ ಅವನೇ ಮಾಡ್ತಾನೆ. ತುಂಬ ಡೆವಲಪ್ಮೆಂಟ್ ಆಗಿದೆ, ಇಂಪ್ರೂವ್ಮೆಂಟ್ ಕಾಣ್ತಿದ್ದೀನಿ ಅವ್ರನ್ನ ಅವನಲ್ಲಿ. ಇಲ್ಲಿ ಸ್ಟಾಫ್ ಸ್ಟಾಫ್ಸಲ್ಲಿ ಮಿಸಸ್ ಮಿಸ್ ಅಲ್ಲಿ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಊಟ ಮಾಡಿಸ್ತಾರೆ. ಅವರೇ ಕಾಲ್ ಮಾಡಿ ಹೇಳ್ತಾರೆ, ನಮಗೆ ಲೇಟ್ ಆದರೂ ಬಂದು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ, ಕೇರ್ ಮಾಡ್ತಾರೆ. ಇಂಡಿವಿಜುವಲ್ ಕೇರ್ ಇದೆ ಇಲ್ಲಿ. ಅದಾಗಿ ಆ್ಯನ್ಯುವಲ್ ಡೇಗೆ ಮಿಸ್ಸಸ್ ಎಲ್ಲ ಅವ್ರಿಗೆ ಡ್ಯಾನ್ಸ್ ಕಲಿಸಿದ್ದಾರೆ, ಮಿಸ್ಸೇ ಕಲಿಸಿದ್ದಾರೆ, ಯಾರೂ ಡ್ಯಾನ್ಸರ್ಸ್ ಬಂದಿಲ್ಲ, ಅವರೇ ಕಲಿಸಿ ಡ್ರೆಸ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಆ್ಯನ್ಯುವಲ್ ಡೇಗೆ.
ನಮಸ್ತೆ ಸರ್, ನಾವು ತನ್ವಿ ಪಬ್ಲಿಕ್ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಸ್ಕೂಲು ಚೆನ್ನಾಗಿ ನಡೀತಾ ಇದೆ. ಎರಡು ವರ್ಷ ಆಯಿತು ಸ್ಕೂಲ್ ಸ್ಟಾರ್ಟಾಗಿ. ಎಲ್ಲ ಮಕ್ಕಳು ಚೆನ್ನಾಗಿ ಬರೀತಾರೆ, ಎಲ್ಲ ಹೇಳಿದ್ದು ವರ್ಕ್ ಮಾಡ್ತಾರೆ, ಆಮೇಲೆ ಓದ್ತಾರೆ ಚೆನ್ನಾಗಿ. ಸಣ್ಣ ಮಕ್ಳ ಜೊತೆಗೆ ನಮಗೂ ತುಂಬ ಖುಷಿ ಅನಿಸುತ್ತೆ ಅವರು ಡೆವಲಪ್ಮೆಂಟ್ ಆಗೋದು ನೋಡಿ. ಆಮೇಲೆ ನಮ್ಮ ಸ್ಕೂಲಿನಲ್ಲಿ ಎಲ್ಲ ಮಕ್ಕಳು ಪೇರೆಂಟ್ಸು ಅದೇ ಥರ ಪ್ರೋತ್ಸಾಹ ಕೊಡ್ತಾರೆ ನಮಗೆ. ಅಡ್ಮಿಷನ್ ಸ್ಟಾರ್ಟ್ ಆಗಿದ್ದಾವೆ, ತಾವು ಕೂಡ ಬಂದು ನಮ್ಮ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ಲಿ ಅಂತ ನಾವು ಕೇಳ್ಕೊತೀವಿ.
ನಮಸ್ತೆ ಸರ್, ನನ್ನ ಹೆಸರು ಅಶ್ವಿನಿ ಮಂಜುನಾಥ್ ದೊಡ್ಡಪತ್ತಾರ್ ಅಂತೇಳಿ. ನಾನು ಯು ಕೆ ಜಿ ಕ್ಲಾಸ್ ತೊಗೊಳಕತ್ತೀನಿ ರೀ. ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ತನ್ನ ನಾನು ತನ್ವಿ ಶು ಪಬ್ಲಿಕ್ ಶಾಲೆ ಭಾಗ್ಯನಗರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ರೀ. ಸ್ಕೂಲ್ ಬಹಳ ಚೆನ್ನಾಗಿದೆ. ಟೀಚಿಂಗ್ ಸ್ಟಾಫ್ಸ್ ಆಗಲಿ, ಸರ್ಸ್ ಆಗಲಿ, ಪ್ರಿನ್ಸಿಪಲ್ಸ್ ಆಗಲಿ ನಮಗೆ ಭಾಳ ಹೆಲ್ಪ್ ಮಾಡ್ತಾರೆ. ಮಕ್ಕಳು ಅಷ್ಟೇ ಎಂಕರೇಜ್ಮೆಂಟ್ ಇದ್ದಾರೆ, ಪೇರೆಂಟ್ಸು ಆಗಲಿ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಎರಡು ವರ್ಷದಿಂದ ನಮ್ಮ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ಎರಡು ವರ್ಷದಿಂದ ಆರು ವರ್ಷ, ಎಂಟು ವರ್ಷದ ಮಕ್ಕಳು ಇಲ್ಲಿದ್ದಾರೆ. ತುಂಬ ಶಿಸ್ತಿನಿಂದ ಬರ್ತಾರೆ. ಏನು ಹೇಳ್ಕೊಡ್ತೀವಿ ಅದನ್ನೆಲ್ಲ ಕಲಿತಾರೆ, ಅದನ್ನ ಇನ್ಕ್ಲೂಡಿಂಗ್ ಮಾಡ್ಕೋತಾರೆ ತಮ್ಮ ಲೈಫಲ್ಲಿ. ಚೆನ್ನಾಗಿದೆ.